Vinay, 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 Vinay. Season 10 ಅಂತ ಬಂದಾಗ I think ಮೊದಲನೇ ದಿನದಿಂದ ಆ ಕ್ಯೂರಿಯಾಸಿಟಿ ಇರ್ಬೋದು, ಆ ಟೆನ್ಷನ್ ಇರ್ಬೋದು, ಅಯ್ಯೋ ಏನಾಗತ್ತೆ ಎಪಿಸೋಡ್ ಅಲ್ಲೆಲ್ಲ ಪ್ರೊಮೋಸ್ ನೋಡುವಾಗ, I think ಆ ಥರ ಒಂದು ಅಟೆನ್ಷನ್ ಡ್ರಾ ಮಾಡಿದ್ದು ವಿನಯ್. ಅವರ ಒಂದು ಸ್ಟ್ಯಾಂಡ್ಸ್ ಇಂದ ಇರ್ಬೋದು, ಏನೋ ತಪ್ಪು ಮಾಡಿದಾಗ ಮಾತಾಡ್ಯಾರೆ, ತಪ್ಪುಗಳನ್ನ ಮಾಡ್ಯಾರೆ, ತಪ್ಪು ಅಂತ ಗೊತ್ತಾದಾಗ ಸಾರಿ ಕೇಳ್ಯಾರೆ. ಅಂಡ್ ಅವರ ಅಗ್ರೆಷನ್ ಒಂದ್ ಸೈಡ್ ಆದ್ರೆ ಅವರ ಗುಡ್ನೆಸ್ ಒಂದ್ ಸೈಡ್ ಆಬ್ವಿಯಸ್ಲಿ ನಾವೆಲ್ಲರೂ ನೋಡಿದೀವಿ. ಅಂಡ್ ಬಿಗ್ ಬಾಸ್ಗೆ ಬೇಕಾಗಿರುವಂತ ಎಲ್ಲಾ ತರದ ಕಂಟೆಂಟ್ ನ ಕಾಂಟ್ರಿಬ್ಯೂಷನ್ ನ ಕೊಟ್ಟಿರುವಂತ ವಿನಯ್ ಆಬ್ವಿಯಸ್ಲಿ ಫಿನಾಲೆಯಲ್ಲಿ ಇದ್ದಾರೆ. ತುಂಬಾನೇ ಸೌಂಡ್ ಮಾಡ್ತಾ ಬಂದವ್ರು ವಿನಯ್. ಅಂಡ್ ಸೌಂಡ್ ಮಾಡೋ ವ್ಯಕ್ತಿ ಎಷ್ಟು ಇಮೋಷನಲ್ ಆಗು ಇರ್ತಾರೆ ಅಂತ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ತೋರಿಸ್ಯಾರೆ. ಅಂಡ್ ಅವ್ರ ಜರ್ನಿ ತುಂಬಾನೇ ಚೆನ್ನಾಗಿತ್ತು, ತುಂಬಾ ಸೌಂಡ್ ಮಾಡ್ತು. ಅಂಡ್ ಇನ್ನೂ ಸೌಂಡ್ ಮಾಡ್ಬೇಕು ಅಂತಾನೆ ನೀವು ಅವ್ರಿಗೆ ವೋಟ್ ಮಾಡ್ಬೇಕು. ಅಂಡ್ ನನ್ನ ಕಡೆಯಿಂದ all the very best Vinay.
Hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಮ್ರತಾ. ನಿಮಗೆ ಗೊತ್ತಿರೋ ಹಾಗೆ ಇನ್ನೊಂದು 3 ದಿನದಲ್ಲಿ ಫಿನಾಲೆ ಇದೆ. ಸೊ ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ. ಅಫ್ಕೋರ್ಸ್ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, my best brother Vinay Gowda ಅವರು ಒಳಗಡೆ ಇದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಆ್ಯಂಡ್ ಹಾಗೆ ತುಂಬ ಜನದ ಪ್ರಕಾರ ಅವರೇ ಗೆಲ್ಲಬೇಕು. Because first ದಿನದಿಂದ ಈ ದಿನದವರೆಗೂ he's given his 200% ಗೇಮಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಎಲ್ಲೂ ಬಿಟ್ಕೊಟ್ಟಿಲ್ಲ, ಎಲ್ಲೂ ಗಿವ್ ಅಪ್ ಮಾಡಿಲ್ಲ. ಸತತವಾಗಿ ಶ್ರಮ ಕೊಟ್ಟು ಆಡ್ತಾ ಇದ್ದಾರೆ. ಸೊ ಅಂತ ಒಂದು ಜೆನ್ಯೂನ್ ವ್ಯಕ್ತಿ ಗೆಲ್ಲಬೇಕು, ಅದೇ ನನ್ನ ಆಸೆ ಕೂಡ. ಅವ್ರನ್ನ ಗೆಲ್ಲಿಸ್ಬೇಕು ಅಂದ್ರೆ ನೀವೆಲ್ಲರೂ ಅಫ್ಕೋರ್ಸ್ ವೋಟ್ ಮಾಡಬೇಕು. ನಾನು ಕೂಡ ಅವ್ರಿಗೆ ದಿನ ವೋಟ್ ಮಾಡ್ತಾ ಇದ್ದೀನಿ. ನೀವು ವೋಟ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಸೇರಿ ವಿನಯ್ ಗೌಡ ಅವ್ರನ್ನ ಗೆಲ್ಸೋಣ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shine Shetty. Bigg Boss season 10ರಲ್ಲಿ ಕೊನೆಯ 5 ಸ್ಪರ್ಧಿಗಳಲ್ಲಿ ಇರುವಂತಹ ನನ್ನ ಸ್ನೇಹಿತ ವಿನಯ್ ಅವರಿಗೆ ನನ್ನ ಕಡೆಯಿಂದ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ವಾರಗಳು ನಿಮ್ಮ ಒಳ್ಳೆ ಪರ್ಫಾರ್ಮೆನ್ಸಿಂದ ಇಲ್ಲಿ ತನಕ ಬಂದಿದ್ದೀರಿ. I wish you all the very best, Vinay.
Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Divya Uruduga. Bigg Boss season 10 ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿದೆ ಆ್ಯಂಡ್ ಎಲ್ಲ ಕಂಟೆಸ್ಟೆಂಟ್ಸ್ ಅವ್ರವ್ರ 100% ಕೊಡ್ತಾ ಇದ್ದಾರೆ. ನಾನಿವಾಗ ಮಾತಾಡ್ತಾ ಇರೋ ಕಂಟೆಸ್ಟೆಂಟ್ ಟಾಸ್ಕ್ ವಿಷಯದಲ್ಲಾಗಿರ್ಬೋದು, ಕನೆಕ್ಷನ್ ವಿಷಯದಲ್ಲಾಗಿರ್ಬೋದು ಮನೆಯವ್ರ ಜೊತೆ, and most number of promo cuts ವಿಷಯದಲ್ಲಾಗಿರ್ಬೋದು, opinions ಕೊಡೋದ್ರ ಬಗ್ಗೆ ಆಗಿರ್ಬೋದು, ಡೆಸಿಷನ್ ಮೇಕಿಂಗ್ ಬಗ್ಗೆ ಆಗಿರ್ಬೋದು, I think Vinay is the best. ಇದೆಲ್ಲ ವಿಷಯದಲ್ಲೂ ಅವರು ಸೀಸನ್ಗೆ the most contribute ಮಾಡಿರೋದ್ರಲ್ಲಿ ನಂಬರ್ 1 ಬರ್ತಾರೆ ಅಂತ ನನಗನ್ಸುತ್ತೆ. ಅವ್ರ ಬಗ್ಗೆ ನನಗೆ ತುಂಬ ಇಷ್ಟ ಆಗುವಂಥ ವಿಷಯ ಏನಂದರೆ ಅವರ ನೇರ ನುಡಿ. ಯಾರಿಗೂ ಹೊರಲ್ಲ, ರಪ್ಪ ರಪ್ಪ ಅಂತ ಪಟ ಪಟ ಮುಖದ ಮೇಲೆ ಹೇಳ್ತಾರೆ. ಹಿಂದೊಂದು ಮಾತಾಡೋದು ಮುಂದೊಂದು ಮಾತಾಡೋದು ಆ ಥರ ಬುದ್ಧಿ ಇಲ್ಲ. ಆ್ಯಂಡ್ ಅವ್ರ ಕಮ್ಬ್ಯಾಕ್ಗಳಿಗೆ ವಾಪಸ್ ಏನು ಮಾತಾಡೋಕ್ಕೆ ಆಗಲ್ಲ. ಆ್ಯಂಡ್ ಅವರಲ್ಲಿ ಅಗ್ರೆಸಿವ್ ವಿನಯ್ನ ಎಲ್ಲರೂ ನೋಡಿದ್ದಾರೆ, ಬಟ್ ಒಬ್ಬ ಕ್ಯೂಟ್ ಲಿಟಲ್ ಕೈಂಡ್ ವಿನಯ್ ಇದ್ದಾರೆ. ಅದು ನನಗೆ ಆ ಪೋರ್ಷನ್ ಆಫ್ ವಿನಯ್ ನನಗೆ ತುಂಬ ಇಷ್ಟ ಆಗೋದು. ಯಾಕಂದರೆ ಅವರು ಯಾರೇ ಆಗಿರಲಿ, ಏನಾದರೂ ಸ್ವಲ್ಪ ಟ್ರಬಲಲ್ಲಿ ಇದ್ದಾರೆ ಅಥವಾ ಲೋ ಇದ್ದಾರೆ ಅಂದರೆ ಅವರು ಎನಿಮಿ ಆಗಿದ್ರು he doesn't care. ಅವ್ರನ್ನ ಹೋಗ್ಬಿಟ್ಟು ಕನ್ಸೋಲ್ ಮಾಡೋ ವಿಷಯದಲ್ಲಾಗಿರ್ಬೋದು, ಅದೆಲ್ಲ vinaygowda ಅವ್ರದ್ದು that side of Vinay Gowda ನನಗೆ ತುಂಬ ಇಷ್ಟ ಆಗ್ತಾರೆ. ಆಮೇಲೆ ಇನ್ನೂ ಒಂದು ಏನಂದರೆ, ಮನೇಲಿ ವಿನ್ ಆಗೋ ವಿಷಯಕ್ಕೆ ಅಥವಾ ಗೇಮ್ ಇಂಪ್ರೂವ್ ಮಾಡ್ಕೊಳ್ಳೋ ವಿಷಯಕ್ಕಾಗಿ ಸುಮಾರು ಗ್ರೂಪ್ಸ್ಗಳಾಗಿರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಬೇರೆ ಗ್ರೂಪ್ಗೆ ಹೋಗೋದು, ಫ್ರೆಂಡ್ಶಿಪ್ ಕಟ್ ಮಾಡೋದು, ಕನೆಕ್ಷನ್ ಕಟ್ ಮಾಡೋದು, ಈ ಥರದ್ದು ಎಷ್ಟೊಂದೆಲ್ಲ ನಡೆಯುತ್ತೆ. But I think Vinay Gowda is a only contestant ಇಲ್ಲಿ ತನಕ ಅವ್ರದ್ದೇ ಗ್ರೂಪಲ್ಲಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಅವ್ರ ಗ್ರೂಪಿಗೆ ಬಂದು ಹೋಗಿ ಮಾಡ್ತಾ ಇದ್ದಾರೆ, ಬಿಟ್ಟರೆ ವಿನಯ್ ಯಾವತ್ತೂ ಹೋಗಿಲ್ಲ. ಆ್ಯಂಡ್ ವಿನಯ್ ಯಾರನ್ನ ನನ್ನವರು ಅಂತ ಅಂದ್ಕೊಂಡಿದ್ರು ಅವರನ್ನ ಟ್ರೆಷರ್ ಮಾಡ್ತಾ ಇದ್ದಾರೆ ಇವತ್ತಿಗೂ ಕೂಡ. I think that's the best quality of Vinay. Suppose ವ್ಯಕ್ತಿತ್ವಕ್ಕೆ ನಾವೇನಾದ್ರು ಬೆಲೆ ಕೊಡ್ತೀವಿ ಅಂದರೆ I think this is the best ವ್ಯಕ್ತಿತ್ವ. ಯಾಕಂದರೆ ಹೊರಗಡೆ ಜಗತ್ತಲ್ಲಿ ನಾವು ನಮ್ಮವರು ಅಂದ್ಕೊಂಡವ್ರನ್ನ ಯಾವತ್ತೂ ಬಿಡಲ್ಲ, ಕೊನೆ ತನಕ ಇರ್ತೀವಿ. ಸೊ I think Vinay ಇಲ್ಲಿ ತನಕ ಬಂದು ಎಲ್ಲ ರೀತಿಯಲ್ಲೂ ಪ್ರತಿಯೊಂದು ಕ್ಷಣನೂ ಜೀವಿಸಿದ್ದಾರೆ. ಅವ್ರು 100% ಅವ್ರು ಕೊಟ್ಟಿದ್ದಾರೆ, ಬೆಸ್ಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ವೋಟಿಂಗ್ ಲೈನ್ಸ್ ಓಪನ್ ಇದೆ, ವಿನಯ್ ಗೌಡಗೆ ವೋಟ್ ಮಾಡಿ. ಆ ಥರ ಒಂದು ವ್ಯಕ್ತಿತ್ವ ನಿಜವಾಗ್ಲೂ ಗೆಲ್ಲಬೇಕು. ನನಗೆ ವಿನಯ್ ವಿನ್ ಆಗಿ ಬಂದರೆ ತುಂಬ ಖುಷಿ ಆಗುತ್ತೆ. All best Vinay.
Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ niranjan deshpande ಮಾತಾಡ್ತಾ ಇದೀನಿ. ಇನ್ನು ಕೇವಲ ಮೂರೇ ಮೂರು ದಿನ ಮಿಕ್ಕಿದೆ Bigg Boss season 10 grand ಫಿನಾಲೆಗೆ. So ಈ ಫಿನಾಲೆ ನನ್ನ ಸ್ನೇಹಿತ ವಿನಯ್ ಗೌಡಗೆ ನೀವೆಲ್ಲರೂ ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ ಅವನು ಗೆಲ್ಲುವ ಹಾಗೆ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ಡೇ 1 ಇಂದ ಇವತ್ತವರೆಗೂ ಕನ್ಸಿಸ್ಟೆಂಟ್ ಆಗಿ ಆಡ್ತಾ ಬರ್ತಾ ಅಗ್ರೆಷನ್ ಅಂತ ಹೇಳ್ತಾರೆ, ಬಟ್ ಬಿಗ್ ಬಾಸ್ ಅಲ್ಲಿ ಅಗ್ರೆಷನ್ ಬೇಕು, ಇಲ್ಲಾಂದ್ರೆ ಅಗ್ರೆಷನ್ ಇಲ್ಲದೆ ಇದ್ರಲ್ಲ ಮನೆಗೆ ಹೋಗಿದ್ದಾರೆ. ಸೊ ಡೇ 1 ಹೇಗಿದ್ನೋ ಇವತ್ತವರೆಗೂ ಹಾಗೆ ಇದ್ದಾನೆ. ಸೊ ಬಿಗ್ ಬಾಸ್ ಅಲ್ಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಟ ಆಡಿ ಅವನು ಏನು ಅಂತ ಪ್ರೂವ್ ಮಾಡ್ಕೊಂಡಿದ್ದಾನೆ ಅಂಡ್ ಅವನು ಅವನಾಗಿದ್ದಾನೆ. ಸೊ ಹಾಗಾಗಿ ಎಲ್ಲರೂ ಈ ಕೂಡಲೇ ಒಬ್ರು 99 ವೋಟ್ ಮಾಡ್ಬೋದು. ಸೊ ಮೊಬೈಲ್ಗಳು ಎತ್ಕೊಳ್ಳಿ, ಎಷ್ಟಾಗೋದೋ ಅಷ್ಟು ವೋಟ್ ಹಾಕಿ ನಮ್ಮ ವಿನಯ್ ಗೌಡನ ಗೆಲ್ಸಿ. So vote for Vinay Gowda. ಈ ಸಲ ಬಿಗ್ ಬಾಸ್ ಸೀಸನ್ 10 ಅಲ್ಲಿ ಯಾರು ವಿನ್ ಆಗಬೇಕು? It's Vinay Gowda. All the best Vinay Gowda.
Hi, ನಮಸ್ಕಾರ. ನಾನು ನಿಮ್ಮ ಪವಿ ಪೋಪ. ಸೊ ನಾನು ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಬಂದು ವಿನಯ್ ಅವರಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಅವ್ರಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ, because ಇಷ್ಟು ದಿನ ಅವರು ಏನು ಸಪೋರ್ಟ್ ಇಲ್ಲದೆ, ಯಾರ ಸಪೋರ್ಟೂ ಇಲ್ಲದೆ ಆಡ್ಕೊ ಬಂದಿದ್ದಾರೆ, ಒಬ್ಬಂಟಿಯಾಗಿ ಆಡ್ಕೊ ಬಂದಿದ್ದಾರೆ ಅವರು. So I guess it deserves to be here, it deserves to win the trophy ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಪ್ಲೀಸ್ ಅವ್ರಿಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ, ಸೇವ್ ಮಾಡಿ. ಟಾಪ್ 6ಅಲ್ಲಿದ್ದಾರೆ ಅವರು. ಸೊ I guess ಇದಕ್ಕೂ ಮೇಲೆ ಹೋಗಬೇಕು ಅಂತಂದರೆ ಒಂದು ವಿನ್ನರ್ ಟೈಟಲ್ನೇ ಗೆದ್ಕೊಂಬರ್ಬೇಕು ಅವರು. ಸೊ ಪ್ಲೀಸ್ ಅವ್ರಿಗೆ ವೋಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನಿಮ್ಮೆಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ರೋಹಿತ್. ನೀವು ನನ್ನನ್ನ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಅಗ್ನಿ ಅಂತ ಒಂದು ಪಾತ್ರದಲ್ಲಿ ನೋಡಿರ್ಬೇಕು, ಮತ್ತೆ ಶಾಂಭವಿ ಧಾರಾವಾಹಿಯಲ್ಲಿ ಹರಿಪ್ರಸಾದ್ ಅಂತ ಒಂದು ಪಾತ್ರದಲ್ಲಿ ನೋಡಿರ್ಬೇಕು. I am sure ನೀವೆಲ್ಲರೂ ಬಿಗ್ ಬಾಸ್ ಅಂತ ನೋಡ್ತಾ ಇದೀರಿ. ನಾನಂತೂ ದಿನ ನೋಡ್ತಾ ಇದ್ದೀನಿ ಬಿಗ್ ಬಾಸ್. ಅದಕ್ಕೆ ನಾನು ಇವತ್ತು ನಿಮ್ ಮುಂದೆ ಇದ್ದೀನಿ. I am here to support my friend, my brother Vinay Gowda. ಮನೆಯಲ್ಲಿ ಎಲ್ಲರೂ ತುಂಬಾ ಫಸ್ಟ್ ಕ್ಲಾಸ್ ಆಗಿ ಆಟ ಆಡ್ತಾ ಇದ್ದಾರೆ. They are playing it very nicely. Vinay is playing it from the heart. He is a very honest man. ಅವನು ತುಂಬಾ ಸ್ವೀಟ್ ಆಗಿದ್ದಾನೆ. ಅವನು ರಿಯಲ್ ಲೈಫಲ್ಲಿ ಹಂಗೆ ಇದ್ದಾನೆ. ಅವನ್ಗೆ ಇಷ್ಟ ಆದ್ರೆ ಮುಖದ ಮೇಲೆ ಹೇಳ್ತಾನೆ, ಇಷ್ಟ ಆಗ್ಲಿಲ್ಲ ಅಂದ್ರೂ ಮುಖದ ಮೇಲೆನೆ ಹೇಳ್ತಾನೆ. ಅವನ್ಗೆ ಆ ಹ್ಯಾಬಿಟ್ ಇಲ್ಲ, ಆ ಒಂದು ಮಾತನ್ನ ಶುಗರ್ ಕೋಟ್ ಮಾಡ್ಬಿಟ್ಟು ಹೇಳೋದು ಅವನ್ಗೆ ಅಭ್ಯಾಸ ಇಲ್ಲ ಅದು. ಅವನು ಆನೆಸ್ಟ್ ಆಗಿದ್ದಾನೆ. So I think he deserves to win Bigg Boss. So ನಿಮ್ಮೆಲ್ಲರೂ ಸಪೋರ್ಟ್ ಇಂದ, ನಿಮ್ಮೆಲ್ಲರೂ ಪ್ರೀತಿಯಿಂದ, ನಿಮ್ಮೆಲ್ಲರೂ ವೋಟ್ಸ್ ಇಂದ ಅವನು ಈ ಸತಿ ಬಿಗ್ ಬಾಸ್ ಗೆಲ್ಲೇಬೇಕು. ದಯವಿಟ್ಟು ಅವನ್ನ ವೋಟ್ ಮಾಡಿ, ಅವನ್ನ ವೋಟ್ ಮಾಡಿ, ಸಪೋರ್ಟ್ ಮಾಡಿ, ಪ್ರೀತಿ ಕೊಡಿ ಅವನ್ಗೆ. And I am always to support him, so please vote for Vinay Gowda.